ಏಪ್ರಿಲ್ 22ನೇ ತಾರೀಕು ನಡೆದಿರುವಂಥದ್ದು ಘಟನೆ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಮ್ಮ ಭಾರತದ ಗಡಿ ದಾಟಿ 5 ಭಯೋತ್ಪಾದಕರು, 4 ಭಯೋತ್ಪಾದಕರು ಪಹಲ್ಗಾಮಲ್ಲಿ ಒಂದು ಪ್ರವಾಸಿಗರ ಒಂದು ಸ್ಥಳದಲ್ಲಿ 26 ಪ್ರವಾಸಿಗರನ್ನ ಕೊಲೆ ಮಾಡಿರ್ತಕ್ಕಂಥದ್ದು ಮಾಹಿತಿ ಎಲ್ಲರಲ್ಲೂ ಇದೆ. ನಿರ್ದಿಷ್ಟವಾಗಿ ಅವ್ರನ್ನ ಹಿಂದೂಗಳನ್ನ ಗುರುತಿಸಿ ಗುಂಡಿ ಹೊಡೆದಿರ್ತಕ್ಕಂಥದ್ದು ಮಾಹಿತಿನೂ ಕೂಡ ಎಲ್ಲರಲ್ಲೂ ಇದೆ. ಭಯೋತ್ಪಾದಕರ ಮೇಲೆ ಈಗಾಗಲೇ ಇಡೀ ವಿಶ್ವದಲ್ಲಿ ದುಷ್ಟ ಶಕ್ತಿ ಅಂತ ಅವ್ರನ್ನ ಗುರುತಿಸಿದ್ವಿ. ಈ ಘಟನೆ ಆಗಿದ ನಂತರ ಸಮಸ್ತ ಭಾರತೀಯರಲ್ಲಿ ಒಂದು ದುಃಖವನ್ನು ಉಂಟಾಯಿತು ಮತ್ತು ಆಕ್ರೋಶಕ್ಕೂ ಕೂಡ ಒಂದು ಕಾರಣ ಆಯಿತು. ನಮ್ಮ ಭಾರತ ಸರ್ಕಾರ, ನಮ್ಮ ಸೇನಾಪಡೆಯೂ ಸಹ ಇದಕ್ಕೆ ತಕ್ಕ ಒಂದು ಉತ್ತರ ಕೊಡ್ತಾರೆ ಅಂತ ಎಲ್ಲರೂ ನಿರೀಕ್ಷೆಯಲ್ಲಿ ಇದ್ರು. ತಕ್ಷಣವೇ ಇಂಡಸ್ ವಾಟರ್ ಟ್ರೀಟಿಯನ್ನು ರದ್ದು ಮಾಡೋ ಮೂಲಕ, ಅಬೆಯನ್ಸಲ್ಲಿ ಇಟ್ಟು ಮೂಲಕ, ನಂತರ ಪಾಕಿಸ್ತಾನಿ ಏನು ನ್ಯಾಷನಲ್ಸ್ಗಳಿದ್ದಾವೆ ಭಾರತದಲ್ಲಿ, ಅವರು ವೀಸಾನು ರದ್ದು ಮಾಡೋ ಮೂಲಕ, ಪುನಃ ವಾಪಸ್ ಪಾಕಿಸ್ತಾನ್ಗೆ ಕಳಿಸೋ ಮೂಲಕ ತಕ್ಷಣವೇ ಅವರು ಕ್ರಮ ತಗೊಂಡ್ರು. ನಂತರ ನಿರ್ದಿಷ್ಟವಾಗಿ, ನಿಖರವಾಗಿ ಮತ್ತು ಯಾವುದೇ ಕಾರಣಕ್ಕೂ ನಾವು ಅವ್ರ ರೀತಿ ಅಮಾಯಕರ ಮೇಲೆ ನಾವು ಏನು ದಾಳಿ ಮಾಡ್ತಾ ಇಲ್ಲ, ನಾವು ಬರೀ ಭಯೋತ್ಪಾದಕರ ಮೇಲೆ ನಾವು ದಾಳಿ ನಡೆಸ್ತೀವಿ ಅಂತ ಗುರಿ ಅಂತ ಇಟ್ಕೊಂಡು 9 ಭಯೋತ್ಪಾದಕರ ಗೂಡುಗಳು, ಭಯೋತ್ಪಾದಕರ ತರಬೇತಿ ಮಾಡುವಂಥ ಶಿಬಿರಗಳು, ಅವರ ಕೇಂದ್ರಗಳ ಮೇಲೆ ವಾಯುದಾಳಿ ನಡೆಸಿದ್ರು ನಮ್ಮ ಭಾರತದ ಒಂದು ಏರ್ಫೋರ್ಸ್. ಅದಾಗಿದ ನಂತರ ಉದ್ವಿಗ್ನತೆಯನ್ನು ಹೆಚ್ಚಿಸುವ ದೃಷ್ಟಿಯಲ್ಲಿ ಪಾಕಿಸ್ತಾನ ಡ್ರೋನ್ ಮೂಲಕ ಮತ್ತೆ ಏನು ಕೆಲವು ಶೆಲ್ಲಿಂಗ್ ಮೂಲಕ ಉದ್ವಿಗ್ನತೆಯನ್ನು ಹೆಚ್ಚಿಸುವಂತ ಪ್ರಯತ್ನ ಮಾಡಿದ್ರು. ಯಾವುದೇ ಯತ್ನದಲ್ಲೂ ಅವರು ಯಶಸ್ವಿ ಆಗಲಿಲ್ಲ. ಸಂಪೂರ್ಣವಾಗಿ ವಿಫಲ ಆಗಿರೋದು ನಮ್ಮ ಭಾರತದ ಸೇನಾಪಡೆಯವರು ಅವ್ರಿಗೆ ತಕ್ಕ ಒಂದು ಉತ್ತರ ಕೊಡೋದ ಕಾರಣನೇ ಅದು. ಸೊ ಅವ್ರಿಗೆ ನಾವು ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿದೆ. ಆ 26 ಅಮಾಯಕ ಪ್ರವಾಸಿಗರು ಏನು ಕೊಲೆ ಮಾಡಿರುವಂಥದ್ದು ಭಯೋತ್ಪಾದಕರಿಗೆ ತಕ್ಕ ಉತ್ತರ ಕೊಟ್ಟು ಅವ್ರಿಗೂ ನ್ಯಾಯ ಕೊಡೋ ಕೆಲಸನೂ ಕೂಡ ಒಂದು ರೀತಿ ಮಾಡಿದರು. ಬಹುಶಃ ಜೀವ ಕೊಡೋಕ್ಕಾಗಲ್ಲ ನಾವು ಪುನಃ, ಆದರೆ ನ್ಯಾಯ ಕೊಡೋ ಕೆಲಸದಲ್ಲಿ ಇವತ್ತು ಆಪರೇಷನ್ ಸಿಂಧೂರ್ ಮೂಲಕ, ಪ್ರಧಾನಮಂತ್ರಿ ಅವರ ನೇತೃತ್ವದ ಮೂಲಕ ಭಾರತ ಸೇನಾಪಡೆ ಇವತ್ತು ಒಂದು ಒಳ್ಳೆ ಉತ್ತರವನ್ನು ಕೊಟ್ಟಿದ್ದಾರೆ. ಈ ವಾಯುದಾಳಿ ಮೂಲಕ ಮತ್ತು ನಮ್ಮ ಗಡಿಯ ರಕ್ಷಣೆ ಮೂಲಕ ಒಳ್ಳೆ ಉತ್ತರವನ್ನು ಕೊಟ್ಟಿದ್ದಾರೆ. ಇದಕ್ಕಾಗಿ ನಾವೆಲ್ಲರೂ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ನಮ್ಮ ಗೌರವವನ್ನು ಕೊಡಬೇಕಾಗಿದೆ. 5 ಯೋಧರು ಕೂಡ ಹುತಾತ್ಮರಾಗಿರುವಂಥ ಸುದ್ದಿನೂ ಎಲ್ಲರಿಗೂ ಗೊತ್ತಿದೆ. ಅವ್ರಿಗೂ ಕೂಡ ನಾವು ಸಾಂತ್ವನವನ್ನು ಹರಿಸಬೇಕಾಗಿದೆ. ಅವರ ತ್ಯಾಗದ ಮೂಲಕನೇ ನಾವು ಇವತ್ತು ನೆಮ್ಮದಿಯಾಗಿ ಒಂದು ರಕ್ಷಣೆ ಅಲ್ಲಿ ಇದ್ದೀವಿ. ಸೊ ಇದಕ್ಕಾಗಿ ನಮ್ಮ ಅವರೆಲ್ಲರಿಗೂ ಗೌರವ ಸಲ್ಲಿಸುವ ದೃಷ್ಟಿಯಲ್ಲಿ ಇವತ್ತು ನಮ್ಮ ಪಕ್ಷದ ಕಾರ್ಯಾಲಯದಲ್ಲಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾ ಇದ್ದೀವಿ. ಕೆಲವು ಮುಖ್ಯವಾದ ಅಂಶಗಳನ್ನು ನಿಮ್ಮ ಮುಂದೆ ಹಂಚಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ದಾಳಿ ಆಗಲೇ ನೋಡಿದ್ವಿ, ವಾಯು ದಾಳಿಯಲ್ಲಿ ನಿರ್ದಿಷ್ಟವಾಗಿ ನಿಖರವಾಗಿ ಬರೀ ಭಯೋತ್ಪಾದಕರ ಮೇಲೆ ನಡೆದಿರೋದು. ಭಯೋತ್ಪಾದನೆಯನ್ನು ಇಡೀ ವಿಶ್ವದ ಮುಖದಿಂದ ನಾವು ಇರೇಸ್ ಮಾಡಬೇಕಾಗಿರೋ ದೃಷ್ಟಿಯಲ್ಲಿ ಭಾರತ ಸರ್ಕಾರ ಮುಂದುವರಿತಾ ಇದೆ. ಪ್ರಧಾನಮಂತ್ರಿ ಅವರು ತಮ್ಮ ಭಾಷಣೆಯಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದರು, ಭಯೋತ್ಪಾದನೆ ಇರುವಾಗ ನಾವು ಯಾವುದೇ ಕಾರಣಕ್ಕೂ ಚರ್ಚೆ ಮಾಡೋದಿಲ್ಲ, ಭಯೋತ್ಪಾದನೆ ಇರುವಾಗ ವ್ಯಾಪಾರ ಮಾಡೋಕ್ಕಾಗಲ್ಲ, ಭಯೋತ್ಪಾದನೆ ಇನ್ನೂ ಅದರ ಬೆಳವಣಿಗೆ ಆಗ್ತಾ ಇದ್ರೆ ನಮ್ಮ ಏನೇ ತಕರಾರಿದೆ ಅದನ್ನ ಬಗೆಹರಿಸಲಿಕ್ಕೆ ನಾವು ಮುಂದುವರಿಯೋದಿಲ್ಲ. ಸಂಪೂರ್ಣವಾಗಿ ಭಯೋತ್ಪಾದಕರ ಒಂದು ಚಟುವಟಿಕೆ ಅಥವಾ ಭಯೋತ್ಪಾದಕರ ಪೋಷಕರ ಸ್ಥಾನದಲ್ಲಿದ್ರೆ ನಿಮ್ ಜೊತೆ ಯಾವುದೇ ಕಾರಣಕ್ಕೂ ಚರ್ಚೆ ಆಗಲ್ಲ ಅಂತ ಬಹಳ ಸ್ಪಷ್ಟವಾದ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅವರ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಭಯೋತ್ಪಾದಕರನ್ನು ಹತ್ಯೆ ಮಾಡಲಾಗಿದೆ. ಆ 9 ಶಿಬಿರಗಳು ಮತ್ತು ನಂತರ ನಡೆದಿರ್ತಕ್ಕಂಥ ಏನೇನು ದಾಳಿಗಳು. ಬಹಳ ಮುಖ್ಯವಾಗಿ ಏನು ಇಸ್ಲಾಮಿಕ್ ದೇಶಗಳನ್ನು ಗುರುತಿಸಲಾಗಿದೆ, ಕೆಲವು ದೇಶಗಳು ಯಾವ ಸಹ ಪಾಕಿಸ್ತಾನಕ್ಕೆ ಬೆಂಬಲ ನೀಡಿಲ್ಲ. ಯಾಕಂದ್ರೆ ಅವರು ಕೂಡ ಭಯೋತ್ಪಾದಕರ ಪರವಾಗಿ ಇಲ್ಲ. ಇಡೀ ವಿಶ್ವದಲ್ಲಿ ಯಾರು ಸಹ ಭಯೋತ್ಪಾದನೆಗೆ ಪ್ರೋತ್ಸಾಹ ಕೊಡಲ್ಲ, ಬರೀ ಪಾಕಿಸ್ತಾನ ಏಕೈಕ ದೇಶ. ಇದು ಭಾರತಕ್ಕೆ ಹಿನ್ನಡೆ ಆಗೋ ದೃಷ್ಟಿಯಲ್ಲಿ ಒಂದು ಯಂತ್ರ ಆಗಿ ಬಳಸ್ತಾ ಇದೆ. ಈ ನಿಟ್ಟಿನಲ್ಲಿ ಯಾವ ಮುಸ್ಲಿಂ ದೇಶನೂ ಸಹ ಪಾಕಿಸ್ತಾನಕ್ಕೆ ಬೆಂಬಲವನ್ನು ಕೊಟ್ಟಿಲ್ಲ. ಎಲ್ಲರೂ ಭಯೋತ್ಪಾದಕರ ವಿರುದ್ಧವಾಗಿಯೇ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಇದು ಬಹಳ ಸ್ಪಷ್ಟವಾಗಿ ನಾವು ಕಾಣ್ತಾ ಇದ್ದೀವಿ. ಇದು ಯಾವುದೇ ಕಾರಣಕ್ಕೂ ಯಾವುದೇ ಪಕ್ಷ ಅಥವಾ ಭಾರತದಲ್ಲಿರುವಂಥದ್ದು ಯಾವುದೇ ದಳದ ನಡುವೆ, ನಮ್ಮ ಬಿಜೆಪಿ ಕಾಂಗ್ರೆಸ್ ಬಿಜೆಪಿ ಇತ್ಯಾದಿ ನಡುವೆ ಅಂತ ಏನು ರಾಜಕೀಯ ಮಾಡುವಂಥದ್ದು ಸಂದರ್ಭ ಅಲ್ವೇ ಅಲ್ಲ. ಇದು ಭಾರತ ಸರ್ಕಾರ, ಭಾರತ ಸಶಸ್ತ್ರ ಸೇನಾಪಡೆ ಮಾಡ್ತಾ ಇರುವಂಥದ್ದು ಕೆಲಸ. ಪಕ್ಷಾತೀತವಾಗಿ, ಧರ್ಮಾತೀತವಾಗಿ, ಜಾತ್ಯತೀತವಾಗಿ ನಡೆದಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಾಣ್ತಾ ಇದೆ. ಎಲ್ಲರೂ ಸಮಸ್ತ ಭಾರತೀಯರು ಮೆಚ್ಚಿರ್ತಕ್ಕಂಥದ್ದು ಈ ಒಂದು ಆಪರೇಷನ್ ಸಿಂಧೂರ್. 9 ಮತ್ತು 10 ಮೇ ಆಪರೇಷನ್ ಸಿಂಧೂರ್ ನಡೆದಿದ್ದು, 9ನೇ ತಾರೀಕಕ್ಕೆ ಇದು ಭಯೋತ್ಪಾದಕರ ಕೇಂದ್ರಗಳನ್ನು ಗುರುತಿಸಿ ಅದರ ಮೇಲೆ ವಾಯುದಾಳಿಯನ್ನು ನಡೆಸಿದ್ರು. ಕೇವಲ 23 ನಿಮಿಷದಲ್ಲಿ ಯಶಸ್ವಿ ದಾಳಿ ಇದಾಗಿತ್ತು ಅಂತ ಕೂಡ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾಹಿತಿ. ಪಾಕಿಸ್ತಾನದ ಒಳಗಡೆ ನೂರಾರು ಕಿಲೋಮೀಟರ್ ಒಳಗಡೆ ದಾಳಿಯನ್ನು ನಡೆಸಿದ್ದೇವೆ. ಇದು ನಿರ್ದಿಷ್ಟವಾಗಿ ನೀವು ಗಮನದಲ್ಲಿ ಇಟ್ಕೋಬೇಕಾಗಿದೆ. ಕೇವಲ ಭಯೋತ್ಪಾದಕರ ಮೇಲೆ ದಾಳಿ ನಡೆದಿರೋದು. ಪಾಕಿಸ್ತಾನ ಅದರ ವಿರುದ್ಧವಾಗಿ ಅವರು ಏನು ದಾಳಿ ಮಾಡಿದ್ರು ಅದಕ್ಕೆ ತಕ್ಕಂತೆ ನಾವು ಉತ್ತರವನ್ನು ಕೊಟ್ಟಿದ್ದೀವಿ, ಗಡಿಯ ರಕ್ಷಣೆ ಮಾಡಿದ್ದೀವಿ. ಬರೀ ಭಯೋತ್ಪಾದಕರು ನಮ್ಮ ಶತ್ರುಗಳು, ಅವ್ರ ಮೇಲೆ ನಾವು ಯುದ್ಧವನ್ನು ನಡೆಸ್ತಾ ಇರುವಂತದ್ದು ಬಹಳ ಸ್ಪಷ್ಟವಾದ ಅಂಶ.
ಇದರಿಂದ ಸಂದೇಶ ಇಡೀ ವಿಶ್ವಕ್ಕೆ ನೀಡಿರೋದು, ಭಾರತ ಸೇನಾಪಡೆ ಏನಿದೆ ಬಹಳ ಪ್ರಬಲವಾಗಿದೆ. ನಮ್ಮ ಗಡಿಯ ರಕ್ಷಣೆ ಇರ್ಬೋದು, ಭಾರತದ ರಕ್ಷಣೆ ಇರ್ಬೋದು, ಮತ್ತು ಇಂಥ ಭಯೋತ್ಪಾದಕರು ಏನಾದರೂ ನಮ್ಮ ಮೇಲೆ ದಾಳಿ ಮಾಡಿದ್ರೆ ನಾವು ಒಂದು ದಿಟ್ಟ ಉತ್ತರವನ್ನು ಯಾವತ್ತೂ ಕೊಡಲಿಕ್ಕೆ ಸಿದ್ಧ ಇದ್ದೀವಿ. ಮತ್ತು ನಾವು ಕೂಡ ಯಾವುದೇ ಕಾರಣಕ್ಕೂ ಬೇರೆ ಸೇನೆಗಳಿರ್ಬೋದು, ಬೇರೆ ಅಮಾಯಕರು ಇರ್ಬೋದು, ಇನ್ನೋಸೆಂಟ್ ಸಿವಿಲಿಯನ್ಸ್ ಇರ್ಬೋದು, ಅವ್ರ ಮೇಲೆ ದಾಳಿ ಮಾಡೋದಿಲ್ಲ. ಬರೀ ಭಯೋತ್ಪಾದಕರ ಮೇಲೆ ನಾವು ದಾಳಿ ಮಾಡುವಂಥದ್ದು ನಮ್ಮ ಗುರಿ. ನೀವು ಉದ್ವಿಗ್ನತೆಯನ್ನು ಹೆಚ್ಚಿಸುವ ಕಾರಣಕ್ಕಾಗಿ ನಾವು ಅದಕ್ಕೆ ಸೂಕ್ತ ಉತ್ತರವನ್ನು ಕೊಡ್ತೀವಿ. ಈ ಸಂದರ್ಭದಲ್ಲಿ ನಾವು ಸಮರ್ಥ ಏನು ಯೋಜನೆ ದಾಳಿಗಾಗಿ ನಾವು ಸೇನೆ ಪ್ರಧಾನಿಯವರಿಗೆ ಅಭಿನಂದನೆಗಳು, ಧನ್ಯವಾದಗಳನ್ನು ತಿಳಿಸುತ್ತೇವೆ. ಪಾಕಿಸ್ತಾನ ನಿಮ್ಮೆಲ್ಲರಿಗೂ ಗೊತ್ತಿದೆ, ಅವ್ರ GDP, ಅವರ ರಿಸರ್ವ್ ಅಲ್ಲಿ ಏನು ಇರೋದೇ ದುಡ್ಡು, ಅದರಲ್ಲಿ ಸುಮಾರು ಏನು 16 ಬಿಲಿಯನ್ ಇದೆ. ಅದು 7 ಅಥವಾ 8 ಬಿಲಿಯನ್ ಸೌದಿ ಜಾಯಿಂಟ್ ಫಂಡು, ಅದೇನು ಮುಟ್ಟಕ್ಕೆ ಆಗಲ್ಲ. ಬಾಕಿ ಇರೋದು ಏನು ಅವ್ರು ಬಳಸುವಂಥದ್ದು ಒಂದು 7-8 ಬಿಲಿಯನ್ ಇರೋದು, ಅದು ಭಾರತ ದಿನನಿತ್ಯ ಅದನ್ನೇ ಉತ್ಪಾದಿಸುತ್ತದೆ. ನಮ್ಮ GDP weekly turn over ಒಂದು ಒಳ್ಳೆ ಕಾರ್ಪೊರೇಟಲ್ಲೇ ಅದು ಕ್ವಾರ್ಟರ್ಲಿ ಟರ್ನ್ ಓವರ್ ಆಗುತ್ತೆ ಭಾರತದ ಒಳ್ಳೆ ಒಂದು ಕಾರ್ಪೊರೇಟಲ್ಲಿ. ಸೊ ಇಂಥ ಒಂದು ವೀಕ್ಷಕರ ಒಂದು ದೇಶದಲ್ಲಿ ನಾವೇನು ಅವರ ಸಲಹೆ ಅಥವಾ ಅವರು ಕೊಡ್ತಾ ಇರ್ತಕ್ಕಂಥ ಸಂದೇಶ ಕೇಳೋ ಅವಶ್ಯಕತೆ ಇಲ್ವಾ? ಮತ್ತು ಅವರು ಏನು IMF ಮುಂದೆ ಇನ್ನೂ ನಿಂತಿದ್ದಾರೆ ಇನ್ನು ಈ ಲೋನ್ ತಗೊಳ್ಳೋದಕ್ಕೆ, ಅದಕ್ಕೂ ಕೂಡ ನೀವು ಕಾಣ್ತಾ ಇದ್ದೀರ ಪದೇ ಪದೇ ಅವರ ಇಕಾನಮಿ ಯಾವ ರೀತಿ ವಿಫಲ ಆಗ್ತಾ ಇದೆ, ಅವರ ಸರ್ಕಾರವು ಸಹ ಯಾವುದೇ ಕಾರಣಕ್ಕೂ ಸರಿಯಾದ ಒಂದು ಕೆಲಸ ಮಾಡ್ತಾ ಇಲ್ಲ.